ನಮಸ್ತೆ ಮಾತೆರೆಗ್ಲ. ನೀ ನಮ್ಮ ಊರುಡು ಮಂಗಳನಗರ ಗಣೇಶೋತ್ಸವ ಸಮಿತಿ ಉಂಡು. ಐತ ಲೆಕ್ಕೊಡು ಪ್ರತಿ ವರ್ಷಲ ಗೇಮ್ಸ್ ಪೂರ ನಡಪುಂಡು. ತೂಕ ಐನಪುರ ಗೇಮ್ಸ್ ಉಂಡು ಸರ್ತಿ ಬಂದು. ಪೋಯ್ಲೆಕ್ಕನೆ ಯಾನ್ ಸೀದಾ ಪೋಯ್ನಿ ಅಡಿಗೆದಡೆಗ್. ಸೊ ಅಡಿಗೆದಲ್ಪ ನಮ್ಮ ವಿಜಯಣ್ಣೆ ಬಾರಿ ಶೋಕದ ಒಂಜಿ ಸಾಂಬಾರ್ ರೆಡಿ ಮಲ್ತೊಂದಿತ್ತೇರು ಪತ್ತು ಗಂಟೆದ ಚಾ ತಿಂಡಿಗ್. ಸೊ ಐಡ್ದ್ ಬೊಕ್ಕ ಬತ್ತಿನ ಗೆಸ್ಟ್ ನಕ್ಲೆಗ್ಲ ಪೂರ welcome ಪೂರ ಮಲ್ತೇರು.
ಮಹಾಗಣಪತಿಂ ಮನಸ ಸ್ಮರಾಮಿ ವಾಮದೇವಾದಿವಂದಿತ ಮಹಾಗಣಪತಿಂ.
ಸೊ ಉದ್ಘಾಟನಾ ಸಮಾರಂಭಲ ನಡತಂಡು.
ಈ ಊರಲ್ಲಿ ಪೂರ್ವಭಾವಿಯಾಗಿ ಅದರ ಮೆರಗನ್ನ ಹೆಚ್ಚು ಮಾಡಲಿಕ್ಕೆ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿ ಆಯೋಜಿಸಿ ಇವತ್ತು ಈಗ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ವಿಧಿವತ್ತಾಗಿ ನಾನು ನೋಡ್ತಾ ಇದ್ದ ಹಾಗೆ ಬಹಳ ಲೇಟಾಗಿ ಸ್ಟಾರ್ಟ್ ಆಗ್ತದೆ. ಬಿಸಿಲಲ್ಲಿ ಆಡಿದ ಬಿ- ಆ, ಆಡಿದ ದುಂಬು ಬಂಡ ಆನೆದ ಬೆರಿಪುಡೋ ಅಂತ ಜೋರು ಬಿಸಿಲು ಕೂಡ ಇದೆ. ಒಂದು ರೀತಿಯಲ್ಲಿ ಒಳ್ಳೆಯದು. ಮಳೆ ಬಂದು ಹೇಗೆಗೋ ಆಡುವುದಕ್ಕೆ ಸ್ವಲ್ಪ ಮಳೆ ಇಲ್ಲದೆ ಒಳ್ಳೆ ವಾತಾವರಣದಲ್ಲಿ ಆಡಿದರೆ ಸ್ವಲ್ಪ ಸರಿಯಾಗಿ ಆಡ್ಬೋದು ಅನ್ನುವ ಯೋಚನೆ. ಏನೇ ಇರಲಿ, ಆಟದ ಮಹತ್ವದ ಬಗ್ಗೆ ಇವರು ಹೇಳಿದರು ಪೂಜ್ಯರು. ಒಂದು ಸಾಮರಸ್ಯ ಬೆಳೀತದೆ, ಏಕತೆಗೆ. ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಏಕತೆಗೋಸ್ಕರನೇ, ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರನೇ ಜನರನ್ನ ಒಗ್ಗಟ್ಟಾಗಿ ಇರಿಸಲಿಕ್ಕೆ ಸಾರ್ವಜನಿಕ ಗಣೇಶೋತ್ಸವವನ್ನು ತಿಲಕರು ಪ್ರಾರಂಭಿಸಿದ್ರು ಅಂತ ಅಂದಿನಿಂದ ಇಂದಿನವರೆಗೂ ಕೂಡ ನೂರೈವತ್ತು ವರ್ಷ ಹೆಚ್ಚು ಕಡಿಮೆ ಆಯಿತು. ಅದು ಇನ್ನೂ ಕೂಡ ಬಹಳ ಉತ್ಸಾಹ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಕಾಲಕ್ಕೆ ತಕ್ಕ ಹಾಗೆ ಬದಲಾಗ್ತಾ ದೇಶ ವಿದೇಶಗಳಲ್ಲಿ ಒಂದು ದೊಡ್ಡ ಹಬ್ಬ ಅಂದ್ರೆ ಗಣೇಶನ ಮಹಿಮೆ ಅಂತ ನಾವು ಹೇಳಬೇಕು. ಮಹಾರಾಷ್ಟ್ರದಲ್ಲಿ ಈ ಸಲ ನೀವು ಓದಿರ್ಬೋದು, ಆ, ನಾಡ ಹಬ್ಬವನ್ನಾಗಿ ಗಣೇಶೋತ್ಸವನ್ನ ಘೋಷಣೆ ಮಾಡಿದ ಸರ್ಕಾರ. ನಮ್ಮ ನಾಡ ಹಬ್ಬ ದಸರಾ ಹೇಗಿದೆಯೋ ಹಾಗೆ ಮಹಾರಾಷ್ಟ್ರದಲ್ಲಿ ಗಣೇಶೋತ್ಸವವನ್ನು ನಾಡ ಹಬ್ಬವನ್ನಾಗಿ ಆಚರಿಸ್ತಾರೆ. ಅದರ ಪ್ರಾಮುಖ್ಯತೆ ನಾವು ಅರಿತುಕೊಳ್ಬೇಕು. ಇಲ್ಲಿ ಕೂಡ ನಮ್ಮ ಊರಿನ ಜನರು ನಿಜವಾಗಿ ಒಳ್ಳೆಯ ಕೆಲಸ. ಒಂದು ಬಹಳ ಕಡಿಮೆ ಜನಸಂಖ್ಯೆ ಇರುವಂತಹ ಈ ಒಂದು ಊರಲ್ಲಿ, ಮಂಗಳನಗರ ಅಂದ್ರೆ ಮೊದಲು ಗೊತ್ತೇ ಇಲ್ಲ, ಮಂಗಬಾಡಿ ಮಂಗಳಿದ್ದದ್ದು ಅದು ಹೋಗಿ ಈಗ ಮಂಗಳ ಆಗಿದೆ, ಎಲ್ಲವೂ ಕಲ್ಯಾಣಕಾರಿಯಾಗಿದೆ. ಎಲ್ಲ ದುಡಿದು ತಿನ್ನುವಂತಹ ಶ್ರಮಜೀವಿಗಳು ಇವರೆಲ್ಲ ಸೇರಿ ಈ ಒಂದು ಒಂದು ಸಣ್ಣ ಮಟ್ಟಿಗೆ ಒಂದು ಬಾಂಧವ್ಯ ಯುವಕ ಮಂಡಲ, ಅನಂತರ ಗಣೇಶೋತ್ಸವ ಸಮಿತಿಯನ್ನ ರಚನೆ ಮಾಡಿ ಹಬ್ಬವನ್ನು ಆಚರಿಸುವುದು ನಿಜವಾಗಿ ಸ್ತುತ್ಯ. ಎಲ್ರಿಗೂ ಒಂದು ರೀತಿಯ ಮಾದರಿ ಅಂತ ನಾನು ಹೇಳಬೇಕಾಗ್ತದೆ ಆಗ್ತದೆ. ನಿನ್ನೆ ನೋಡುವಾಗ ಇಲ್ಲಿ ಸೊಪ್ಪೆಲ್ಲ ಬಿದ್ದು ಏನೇನೋ ಆಗಿತ್ತು, ಅಸ್ತವ್ಯಸ್ತ ಆಗಿತ್ತು. ಇವತ್ತು ಬೆಳಗ್ಗೆ ನೋಡಿದ ಅಷ್ಟು ಸ್ವಚ್ಛವಾಗಿ ಗ್ರೌಂಡು, ಕೋರ್ಟ್, ಗೇಟ್ ಎಲ್ಲ ಹಾಕಿ ನೀಟಾಗಿ ವ್ಯವಸ್ಥೆ ಮಾಡಿದ್ರಂತಂದ್ರೆ ಸಂಜೆವರೆಗೂ ದುಡಿದು ಪಾಪ ರಾತ್ರಿ ಕೆಲಸ ಮಾಡಿರ್ಬೇಕು ಮೋಸ್ಟ್ಲಿ. ಇಷ್ಟೊಂದು ವ್ಯವಸ್ಥೆ ಮಾಡಬೇಕಾದ್ರೆ ಅವರಿಗೆ ನಾವು ದೊಡ್ಡ ಚಪ್ಪಾಳೆ ತಟ್ಟಬೇಕು ನಿಜವಾಗಿ. ಧನ್ಯವಾದವನ್ನು ನಾನು ಸಮಸ್ಯೆ ಬಯಸ್ತೇನೆ. ಇನ್ನು ಕ್ರೀಡಾ ವಿಷಯಕ್ಕೆ ಬರೋದ್ರೆ ನಾವು ಬರೀ
ಸೊ ನಮ್ಮ ಊರ್ದಾರ ಅಂಚಿತ್ತನ ಶ್ರೀ ವೆಂಕಟರಮಣ ಉಪಾಧ್ಯಾಯ ಮೇರೆ ನಮ್ಮ ಇನಿತ ಈ ಸ್ಪೋರ್ಟ್ಸ್ಗು ಚಾಲನೆ ಕೊರಿಯರ್. ಸೊ ನಮ್ಮ ಆಕ್ಚುಲಿ ಒಂಜಿ ಕಿನ್ಯ ಊರು. ಸೊ ಎನ್ನ ಊರು ಅಜಕ್ಕರ್ ಆಂಡಲ ಪಂಡ ಎನ್ನ ಗ್ರಾಮ ಅಜಕ್ಕರ್ ಆಂಡ ಎನ್ನ ಊರು ಮಂಗಳನಗರ. ಸೊ ಹೆಚ್ಚಿನ ಕನ್ಫ್ಯೂಷನ್ ಅವು ಎನ್ನ Nithesh Ajekar ಪಂದುಂಡು. ಸೊ ಅಜಕ್ಕರ್ ಎನ್ನ ಗ್ರಾಮ.
ಟೋಟಲ್ ಅದು ನಮ್ಮ ಅಜಕ ಗ್ರಾಮ ಬರ್ಪುಂಡು. ಅನ್ನ ಎನ್ನ ಊರ್ದ ಪುದರ್ ಮಂಗಳನಗರ. ಸೊ ಪ್ರತಿ ವರ್ಷ ನಮ್ಮ ಗಣೇಶೋತ್ಸವ ಸಮಿತಿದ ಲೆಕ್ಕೊಡು ಸ್ಪೋರ್ಟ್ಸ್ ಪೂರ ಆಯೋಜನೆ ಮಲ್ಪುವ. ಸೊ ಈ ಸರ್ತಿಲ ಬರ್ಸೊಂಜಿ ದಾನ್ಯ ಬುಡ್ದಿತ್ತಂಡು, ಅವು ಒಂಜಿ ಬಾರಿ ಖುಷಿ ಆಂಡ್. ದಾಯೆ ಪ್ರತಿ ವರ್ಷ ನಮಕ್ ಬರ್ಸ ಬರ್ಪುಂಡು ಇಡಿಡ ಈ ಗೇಮ್ಸ್ ಪೂರ ಗೊಬ್ಬುನಾಗ. ಸೊ ಸುರುಕು ನಮ್ಮ ವಾಲಿಬಾಲ್ ದ ಮ್ಯಾಚ್ ನಡಪರೆ ಉಂಡು. ವಾಲಿಬಾಲ್ ಮ್ಯಾಚ್ ಪೂರ ಆವೊಂದಿತ್ತುಂಡು. ಸೊ ಎಂಕಲ ಸೋರು ಬಡವರ ಸುರಾಂಡ್. ಸೊ ಪತ್ತು ಗಂಟೆಲ ಆವೊಂದು ಬತ್ತುಂಡು. ಪತ್ತು ಗಂಟೆ ಅನಗ ಜೋರು ಬಡ ಆಪುಂಡು ಮಾರೆ. ಸೀದಾ ನಮ್ಮ ಪೋದು ಸುರುಕು ಚಾ ತಿಂಡಿ ಗೊಂಜಿ ರೆಡಿ ಮಲ್ತ.
ಮೂಲೆನಾ ಮೂಲೆನಾ ದೆಂಬದ ಮೂಲೆನಾ?
ಮತ್ತು ಸಚಿನ್ ಟೀಮ್ ಅಲ್ಪ ರೆಡಿ ಅವರು. ತೀರ್ಪುಗಾರರು ಆದಷ್ಟು ಬೇಗ ಪಂದ್ಯಾಟವನ್ನು ಚಾಲನೆ ಕೊಡಬೇಕು.
ಪತ್ತು ಗಂಟೆಗೆ ನಮಕ್ ಚಾಕ್ ಬೆಚ್ಚ ಬೆಚ್ಚ ಚಾಲ ಬೊಕ್ಕ ಇಡ್ಲಿ ಸಾಂಬಾರ್ ಇತ್ತುಂಡು. ಸೊ ನಮ್ಮ ವಿಜಯಣ್ಣನ ಸಾಂಬಾರ್ ಅಂತೂ ಬಾರಿ ಲಾಯ್ಕ್ ಆದಿತ್ತುಂಡು.
ಅಭಿ ಶೆಟ್ಟಿ ಅಲಿಯಾಸ್
ಸಾಂಬಾರ್ ಎಕ್ಸ್ಪರ್ಟ್ ಆರು.
ದಾದಾಡ್ ಸಚಿನ್ ವರ್ಸಸ್
ಉಪಹಾರ ಸೇವನೆ ಮಾಡಿ ನಂತರ ಕ್ರೀಡಾಕೂಟವನ್ನು ಮುಂದುವರಿಸೋಣ.
ದಯವಿಟ್ಟು.
ನಮ್ಮ ಇನಿತ ಅಡಿಗೆದ ಮೈನ್ ಕುಕ್ಕು ವಿಜಯಣ್ಣೆ. ಚಾಂತ್.
ಚಾಪುರ ಬರ್ದು ಯಾನ್ ಸೀದಾ ಕೂಡ ಅಡಿಗೆದ ಅಡಿಗೆ ಪೋಯೆ. ಸೊ ಅಪಗ ವಿಜಯಣ್ಣೆ ನೀರುಳ್ಳಿ ಮೂರು ಒಂದಿತ್ತೇರು. ಮಧ್ಯಾಹ್ನದ ಗಂಜಿ ಉನಸುಗ್ ಕೈಪು ರೆಡಿ ಮಲ್ತೊಂದಿತ್ತೇರು.
ಸಾಂಬು ಒಂದು
ಬಾರಿ ಶೋಕದ ಒಂಜಿ ಚಟ್ನಿಲ ಬೊಕ್ಕ ಬಿಟ್ರೋಟದ ಕೈಪುಲ ರೆಡಿ ಮಲ್ತೊಂದಿತ್ತೇರು. ಪ್ರತಿ ವರ್ಷಲ ನಮ್ಮ ಚೌತಿದ ಶ್ರಮದಾನದ ಬತ್ತಿನ ಪ್ರತಿಯೊಂಜೆಕ್ಲ ಅಡಿಗೆ ಮಲ್ಪುನ ನಮ್ಮ ವಿಜಯಣ್ಣೆ. ಸೊ ಮಸ್ತ್ ಫೇಮಸ್ ಆರು ಅಡಿಗೆಡ್. ವೆಜ್ ಮಾತ್ರ ಮಲ್ಪುನಾರು. ವೆಜ್ ಮಸ್ತ್ ಫೇಮಸ್. ವಿಜಯಣ್ಣನ ಅಡಿಗೆಗೆ ಸಪರೇಟ್ ಫ್ಯಾನ್ ಬೇಸ್ ಉಂಡು ನಮ್ಮ ಮಂಗಳನಗರಡ್. ಸೊ ಕಿನ್ಯಕ್ಲೆರ್ದ್ ಪತ್ತಿನ ಮಲ್ಲಕ್ಲೆ ಮುಟಲ ಬೇತೆ ಬೇತೆ ರೀತಿದ ಸ್ಪೋರ್ಟ್ಸ್ ಪೂರ ಆಯೋಜನೆ ಮಲ್ತಿತ್ತುಂಡು ಈ ಸರಿ.